ಬಂತು ಉಕ್ಕಿನ ಕುದುರೆ. ಜಪಾನ್ ಟೆಕ್ನಾಲಜಿಗೆ ಜಗತ್ತೇ ಶಾಕ್. ಇದೇನು ಮಾಡಿಬಿಡ್ತು Kawasaki. ನಮಸ್ಕಾರ ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ಯಾವುದೇ ಸೈಫೈ ಸಿನಿಮಾದ ದೃಶ್ಯ ಖಂಡಿತ ಅಲ್ಲ. ಇದು ಚಕ್ರಗಳಿರೋ ವಾಹನಗಳನ್ನು ಶೆಡ್ಡಲ್ಲಿ ಕೊಳಸೋಕೆ Japan ನ ಫ್ಯೂಚರ್ Technology ಬಂದಿರೋದು. Mahindra Thar, Land Rover Defender, Mercedes G ವ್ಯಾಗನ್ನಂತಹ ದೈತ್ಯ ಆಫ್ ರೋಡ್ ಕಾರುಗಳು ಹೋಗೋಕೆ ಆಗದ ಜಾಗದಲ್ಲೂ ನಿಮ್ಮನ್ನು ಕರ್ಕೊಂಡು ಹೋಗೋ ಸಾಮರ್ಥ್ಯ ಇರೋ ಮಷೀನ್ ಕುದುರೆ ಇದು. ಬರೀ ಕುದುರೆ ಅಲ್ಲ, ಮಷೀನ್ ಕುದುರೆ ಮತ್ತು ಪ್ಯಾಂಥರ್ ಚಿರತೆಯಂತಹ ಜೀವಿ, ಅವೆರಡನ್ನ ಮಿಶ್ರಣ ಮಾಡಿ ಒಂದು ಹೊಸ ಜೀವಿ ತಯಾರಿಸಿದ್ರೆ ಹೇಗಿರುತ್ತೆ, ಅಷ್ಟು ಪವರ್ಫುಲ್ ಮತ್ತು ಸಾಮರ್ಥ್ಯ ಇರೋ ಕ್ವಾಲಿಟಿ ಗುಣಗಳನ್ನು ಹೊಂದಿರೋ ಹೊಸ ಒಂದು ಆವಿಷ್ಕಾರ ಇದು. ಸ್ಟೀರಿಂಗ್, ಹ್ಯಾಂಡಲ್, ಬಟನ್ ಯಾವುದೂ ಇಲ್ಲದೆ ಮೈ ಮೇಲೆ ಕೂತಿರೋ ಮನುಷ್ಯನ ದೇಹದ ಮೂಮೆಂಟ್ಗೆ ತಕ್ಕ ಹಾಗೆ ನಡೆಯೋ, ಓಡೋ, ಜಿಗಿಯೋ ಉಕ್ಕಿನ ಕುದುರೆ. ಇದರ ಜಿಗಿಯೋ ಸಾಮರ್ಥ್ಯಕ್ಕೆ ಇದನ್ನ ಚಿರತೆ ಅಂದ್ರೂ ತಪ್ಪಾಗಲ್ಲ. ಹಾಗಿದ್ರೆ ಏನಿದು ವಿಚಿತ್ರ ವಾಹನ, ಹೇಗೆ ಚಲಿಸುತ್ತೆ, ಟೆಕ್ನಾಲಜಿಯಲ್ಲಿ ಯಾವತ್ತೂ ಮುಂದಿರೋ Japan ಈ ಕುದುರೆಯಲ್ಲಿ ಏನೇನು ತುಂಬಿದೆ, ಎಲ್ಲವನ್ನ ನೋಡ್ತಾ ಹೋಗೋಣ. ಕಡೆತನಕ ಮಿಸ್ ಮಾಡದೆ ನೋಡಿ. ಬಂತು ಮೆಕ್ಯಾನಿಕಲ್ ಪ್ರಾಣಿ. ಭಾರತಕ್ಕೆ ಚಿರಪರಿಚಿತವಾಗಿರೋ Japan ನ Kawasaki ಬ್ರ್ಯಾಂಡ್ ಜಗತ್ತಿಗೆ ತಲೆ ಕೆಡಿಸೋ ವಾಹನವನ್ನು ಲಾಂಚ್ ಮಾಡಿದೆ. ತನ್ನ ಹೊಸ ಇನೋವೇಷನ್ನಿಂದ ಇಂಟರ್ನೆಟ್ನಲ್ಲಿ ಸೆನ್ಸೇಷನ್ ಕ್ರಿಯೇಟ್ ಮಾಡಿದೆ. ಆಟೋಮೊಬೈಲ್ ಎಕ್ಸ್ಪೋನಲ್ಲಿ ಚಕ್ರವೇ ಇಲ್ಲದೆ ಇರೋ, ಇದುವರೆಗೆ ಸೈಫೈ ಸಿನಿಮಾಗಳಲ್ಲಿ ಮಾತ್ರ ಕಂಡಿರೋ ಒಂದು ಆಟೋಮೊಬೈಲ್ ಅನ್ನು ತಂದು ನಿಲ್ಲಿಸಿದೆ. ಅದೇ ಈ Kawasaki Corleo robot, all terrain intelligent robot. Complete robot ಅಂತಲೂ ಹೇಳೋಕ್ಕಾಗಲ್ಲ, ಅರ್ಧ ರೋಬೋಟ್ ಅರ್ಧ ಮೋಟಾರ್ ಸೈಕಲ್ ಇದು. ಯಾಕಂದರೆ ಇದಕ್ಕೆ ರೋಬೋಟ್ಗಳ ಸ್ಟೆಬಿಲಿಟಿ ಹಾಗೂ ಟೆರೈನ್ ಕೇಪಬಿಲಿಟಿನೂ ಇದೆ, ಜೊತೆಗೆ ಮೋಟಾರ್ ಸೈಕಲ್ಗಳ ಹ್ಯಾಂಡ್ಲಿಂಗ್, ರೈಡಿಂಗ್ ಎಕ್ಸೈಟ್ಮೆಂಟ್ ಕೊಡೋ ಸಾಮರ್ಥ್ಯನೂ ಇದೆ. ಆ ರೀತಿ Kawasaki ಇದನ್ನು ಡಿಸೈನ್ ಮಾಡಿದೆ. ತಲೆ, ಕುತ್ತಿಗೆ, ಬಾಲ ಇಷ್ಟನ್ನು ರಿಮೂವ್ ಮಾಡಿರೋ ಕುದುರೆಯ ಉಳಿದ ದೇಹದ ಬಾಡಿ ಥರ ಇದೆ ಇದು ನೋಡೋಕೆ. ಆದರೆ ಕೇವಲ ರೋಡಲ್ಲ, ಕಲ್ಲು, ಗುಡ್ಡ, ಮಣ್ಣು, ಮರಳು, ಹಿಮದಿಬ್ಬ, ಬರೀ ಕಲ್ಲು ಬಂಡೆ, ಮನುಷ್ಯರು ನಡಿಲಿಕ್ಕೆ ಸಾಧ್ಯವೇ ಇಲ್ಲದಂಥ ಜಾರುವ ಕಲ್ಲು ಬಂಡೆ, ಕಾಡು ಎಲ್ಲಿ ತಗೊಂಡು ಹೋದರೂ ಕೂಡ ಇದರಲ್ಲಿ ಓಡಾಡ್ಬೋದು. ಇದೇ ಕಾರಣಕ್ಕೆ ಯಾವುದೇ Off Roading ವಾಹನ ಹೋಗಲಿಕ್ಕೆ ಸಾಧ್ಯವಾಗದ ಜಾಗಕ್ಕೂ ಇದರಲ್ಲಿ ಹೋಗಬಹುದು ಅಂತ ಹೇಳ್ತಾ ಇರೋದು. ಜೊತೆಗೆ ಇದೇ ಕಾರಣಕ್ಕೆ ಈ ಮೆಕ್ಯಾನಿಕಲ್ ಪ್ರಾಣಿಯನ್ನ ರಿಯಲ್ ಕುದುರೆಗಳ ರಿಪ್ಲೇಸ್ಮೆಂಟ್ ಅಂತ ಕೂಡ ಕರೆಯಲಾಗ್ತಾ ಇದೆ. ಓ ಎ ಐ ಬಂದು ಜಾಬ್ ಎಲ್ಲ ಹೋಗ್ತಾ ಇದೆ, ಈ ರೋಬೋಟ್ ಬಂದು ಕುದುರೆಗಳ ಜಾಬನ್ನು ಕಿತ್ಕೊಳ್ತಾ ಇದೆ ಅಂತೆಲ್ಲ ಜನ ಇದರ ಪೋಸ್ಟ್ಗಳನ್ನೆಲ್ಲ ಶೇರ್ ಮಾಡಿ ಕಾಮೆಂಟ್ ಮಾಡ್ತಿದ್ದಾರೆ. ವಾಹನಗಳ ಕಾನ್ಸೆಪ್ಟೇ ಚೇಂಜ್. ಎಸ್ ಸ್ನೇಹಿತರೆ, ಮನುಕುಲ ಚಕ್ರಗಳನ್ನು ಆವಿಷ್ಕಾರ ಮಾಡಿದಾಗ್ಲಿಂದ ಭೂಮಿಯ ಮೇಲೆ ಓಡಾಡೋಕೆ ಚಕ್ರಗಳನ್ನೇ ನಾವು ಬಳಸ್ತಾ ಇದ್ವಿ. ಯಾವುದೇ ರೀತಿ ವಾಹನ ಇದ್ರೂ ಚಕ್ರ ಅಂತೂ ಇದ್ದೇ ಇರುತ್ತೆ. ಆದರೆ Kawasaki ವಾಹನಗಳ ಕಾನ್ಸೆಪ್ಟನ್ನು, ಅದರಲ್ಲೂ ಆಫ್ ರೋಡ್ ವಾಹನಗಳ ಕಾನ್ಸೆಪ್ಟನ್ನೇ ಚೇಂಜ್ ಮಾಡ್ತಾ ಇದೆ. Japan ನ ಒಸಾಕಾ ಇಂಟರ್ನ್ಯಾಷನಲ್ ಆಟೋ ಎಕ್ಸ್ಪೋದಲ್ಲಿ Kawasaki ತನ್ನ ಈ Corleo ಲಾಂಚ್ ಮಾಡ್ತು. ಕಂಪನಿ ಇದನ್ನ a mountain goat with hydrogen heart ಅಂತ ಹೇಳ್ತಾ ಇದೆ. ಅಂದ್ರೆ ಹೈಡ್ರೋಜನ್ ಹಾರ್ಟ್ ಇರೋ ಪರ್ವತದ ಮೇಕೆ ಅಂತ ಕರೀತಾ ಇದೆ. ಸ್ನೇಹಿತರೆ, ನೀವು ಪರ್ವತ ಮೇಕೆಯ ರಿಯಲ್ ಪರ್ವತ ಮೇಕೆಯ ವಿಡಿಯೋಗಳನ್ನು ನೋಡಿರ್ಬೋದು. ಹೆಚ್ಚು ಕಮ್ಮಿ ನೆಟ್ಟಗೆ ಗೋಡೆ ರೀತಿ ಇರೋ ಕಲ್ಲು ಬಂಡೆಗಳನ್ನೇ ಅವು ನೀಟಾಗಿ ಹತ್ಕೊಂಡು ಹೋಗ್ತಾ ಇರ್ತವೆ. ಆ ಪ್ರಾಣಿಗೆ ಈ ರೋಬೋಟನ್ನು ಕಂಪೇರ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಎಂಥ ಆಫ್ ರೋಡ್ ಕೇಪಬಿಲಿಟೀಸ್ ಇರಬೇಕು ಯೋಚನೆ ಮಾಡಿ. ಹಾಗಾದರೆ ಇನ್ನು ಹೈಡ್ರೋಜನ್ ಹಾರ್ಟ್ ಅಂತ ಹೇಳಿರೋದಕ್ಕೆ ಕಾರಣ ಏನು ಗೊತ್ತಾ? ಈ ರೋಬೋಟ್ ಬೇರೆ ಯಾವುದರಿಂದಲೂ ಅಲ್ಲ, ಪ್ಯೂರ್ ಹೈಡ್ರೋಜನ್ನಿಂದ ಶಕ್ತಿಯನ್ನು ತಗೊಂಡು ಕೆಲಸ ಮಾಡುತ್ತೆ. ರೋಬೋ ಒಳಗೆ Hydrogen Engine. ಎಸ್ ಸ್ನೇಹಿತರೆ, Japan ನವರು, ಅದರಲ್ಲೂ ಕೂಡ Kawasaki ಕೇವಲ ವಾಹನಗಳಲ್ಲಿ Hydrogen Engine ಬಳಸೋದಲ್ಲ, ರೋಬೋಟ್ಗಳಲ್ಲೂ ಕೂಡ, ರೋಬೋಟಿಕ್ ವಾಹನಗಳಲ್ಲೂ ಕೂಡ Hydrogen Engine ಫಿಕ್ಸ್ ಮಾಡಿದ್ದಾರೆ. ಅದು ಕೂಡ ರೆಗ್ಯುಲರ್ ಕಮ್ಯೂಟರ್ ಬೈಕ್ಗಳ one fifty C C engine. ಇದೇ ಕಾರಣಕ್ಕೆ ಇದನ್ನು ಅರ್ಧ ರೋಬೋಟ್ ಅರ್ಧ ಮೋಟಾರ್ ಸೈಕಲ್ ಅಂತ ಹೇಳಿದ್ದು. ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂದರೆ, ಇದರಲ್ಲಿರೋ ನೂರೈವತ್ತು C C engine regular petrol bike ಥರ ಇಂಧನ ಸುಟ್ಟು ನೇರವಾಗಿ ಚಕ್ರಕ್ಕೆ ಪ್ರೊಪಲ್ಷನ್ ಕೊಡೋಕೆ ಯೂಸ್ ಆಗಲ್ಲ. ಹೈಡ್ರೋಜನ್ ಫ್ಯೂಯಲ್ ಸೆಲ್ ಟೆಕ್ನಾಲಜಿಗೆ ರಿಪ್ಲೇಸ್ಮೆಂಟ್ ಆಗಿ ಇಂಜಿನ್ ಬಳಸಲಾಗಿದೆ. ಅಂದರೆ ಫ್ಯೂಯಲ್ ಸೆಲ್ ಹೈಡ್ರೋಜನ್ ಬಳಸಿ ವಿದ್ಯುತ್ ಉತ್ಪಾದನೆ ಮಾಡೋ ಥರ ಇಂಜಿನ್ ಹೈಡ್ರೋಜನ್ ಸುಟ್ಟು ವಿದ್ಯುತ್ ಉತ್ಪಾದನೆ ಮಾಡುತ್ತೆ. ರೋಬೋಟ್ ಸೊಂಟದ ಭಾಗದಲ್ಲಿ ಹೈಡ್ರೋಜನ್ ಸಿಲಿಂಡರ್ಗಳಿದ್ರೆ ಎದೆ ಭಾಗದಲ್ಲಿ ಎಂಜಿನ್ ಇರುತ್ತೆ. ಇದರಲ್ಲಿ ಉತ್ಪಾದನೆಯಾಗೋ ವಿದ್ಯುತ್ ರೋಬೋಟ್ನ ನಾಲ್ಕು ಕಾಲುಗಳ ಮೋಟಾರ್ಗಳಿಗೆ ಶಕ್ತಿ ಕೊಡುತ್ತೆ. ಇನ್ನು ಇಂಟ್ರೆಸ್ಟಿಂಗ್ ಅಂದರೆ, ಆಗಲೇ ಹೇಳಿದ ಹಾಗೆ ಇದರಲ್ಲಿ ಹ್ಯಾಂಡಲ್ ಇಲ್ಲ, ಸ್ಟಿಯರಿಂಗ್ ಇಲ್ಲ, ಆಕ್ಸಿಲರೇಟರ್ ಅಂತೂ ಇಲ್ಲವೇ ಇಲ್ಲ. ಮೇಲೆ ಕೂತ್ಕೊಳ್ಳೋ ಚಾಲಕನ ಗ್ರಿಪ್ಗೆ ಒಂದು ಕಂಬಿ ಇರುತ್ತಷ್ಟೇ. ಹಾಗಿದ್ರೆ ಇದನ್ನು ಓಡಿಸೋದು ಹೇಗೆ? ಇದಕ್ಕೆ ಉತ್ತರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಕುದುರೆ ಮೆದುಳಿನಂತೆ ಕೆಲಸ, ಮನುಷ್ಯ ಹಾಗೂ ಮಷಿನ್ ಇಂಟೆಲಿಜೆನ್ಸ್ ಸಮಾಗಮ. ಎಸ್ ಸ್ನೇಹಿತರೆ, ರಿಯಲ್ ಕುದುರೆಗೂ ಆಕ್ಸಲರೇಟರ್ ಇರೋದಿಲ್ಲ, ಬ್ರೇಕ್ ಇರಲ್ಲ, ಗೇರ್ ಇರಲ್ಲ, ಆದರೂ ಓಡಿಸ್ಬೋದು ಅಲ್ವಾ? ಬೇಕಾದಾಗ ಹಾರಿಸ್ಬೋದು, ಸ್ವಲ್ಪ ಎಬ್ಬಿಸ್ಬೋದು, ನಿಲ್ಲಿಸ್ಬೋದು, ವೇಗನೂ ಹೆಚ್ಚು ಕಮ್ಮಿ ಮಾಡ್ಬೋದು. ಮೇಲೆ ಕೂತಿರೋ ವ್ಯಕ್ತಿ ಬಾಡಿ ಮೂಮೆಂಟ್ಸ್ಗೆ ಕುದುರೆ ಹಾಗೂ ಅದರ ಮೈಂಡ್ ಸಿಂಕ್ ಆಗಿರುತ್ತೆ. ಲಗಾಮ್ ಬಿಟ್ಟರೆ ಹಾರುತ್ತೆ, ಎಳೆದ್ರೆ ನಿಲ್ಲತ್ತೆ. ಲಗಾಮ್ ಇಲ್ಲದೆ ಹೋದ್ರೂ ಕೂಡ ಕೂತಿರೋ ವ್ಯಕ್ತಿಯ ಹಿಪ್ ಮೂಮೆಂಟ್ ಸಾಕು ಕುದುರೆಯನ್ನು ಓಡಿಸೋಕೆ. ಈ ರೋಬೋಟ್ ಕೂಡ ಅಷ್ಟೇ, ಮೇಲೆ ಕೂತಿರೋ ವ್ಯಕ್ತಿ ತನ್ನ ನ್ಯಾಚುರಲ್ ಬಾಡಿ ಮೂಮೆಂಟ್ ಮೂಲಕ ಕಾರ್ಲಿಯೋನ ಕಂಟ್ರೋಲ್ ಮಾಡ್ಬೋದು. ರೈಡರ್ ಚೂರು ಮುಂದೆ ಬೆಂಡಾದರೆ Corleo ಮುಂದಕ್ಕೆ ಹೋಗುತ್ತೆ, ಹಿಂದಕ್ಕೆ ಬೆಂಡಾದರೆ ನಿಲ್ಲತ್ತೆ. ಕ್ರಾಸ್ ಮಾಡೋಕ್ಕೂ ಅಷ್ಟೇ, ಯಾವ ದಾರಿಯಲ್ಲಿ ಹೋಗಬೇಕು ಅಂತ ರೈಡರ್ ಡಿಸೈಡ್ ಮಾಡಿ ಬಾಡಿ ಆ ಕಡೆಗೆ ಹಿಂಗೆ ತಿರುಗಿದ್ರೆ ಸಾಕು, ಮುಂದಿನ ಕೆಲಸ Corleo ಮಾಡ್ಕೊಳ್ಳುತ್ತೆ. ಅದಕ್ಕೆ ಬೇಕಾದ A I co pilot system ಇದರಲ್ಲಿ ಇಂಟಿಗ್ರೇಟೆಡ್ ಆಗಿದೆ. ಮೈ ತುಂಬ ಸೆನ್ಸಾರ್ ಇದೆ. ಇದರ ಫುಟ್ ರೆಸ್ಟ್ನಲ್ಲಿ ಹಾಗೂ ಸೀಟ್ನಲ್ಲಿರೋ ಸೆನ್ಸಾರ್ಸ್ ರೈಡರ್ ವೆಯ್ಟ್ ಶಿಫ್ಟ್ ಮಾಡೋದನ್ನು ನಿರಂತರವಾಗಿ ರೀಡ್ ಮಾಡಿ ರೋಬೋಟ್ಗೆ ದಾರಿ ತೋರಿಸ್ತಾ ಇರ್ತವೆ. ಕುದುರೆಯ ಮೆದುಳು ಯಾವ ರೀತಿ ರೀಡ್ ಮಾಡುತ್ತೋ ಅದೇ ರೀತಿ ಅಂತಲೂ ಹೇಳ್ಬೋದು. ಅದರಲ್ಲೂ ಹಸು ಮತ್ತು ಮೇಕೆಗಳಿಗೆ ಒಡೆದ ಸ್ಪ್ಲಿಟ್ ಆದ ಪಾದ ಅಥವಾ ಗೊರಸಿರುತ್ತಲ್ಲ, ಸ್ಪ್ಲಿಟ್ ಹೋಸ್. ಈ ರೋಬೋಟ್ಗೂ ಅದೇ ರೀತಿಯ ರಬ್ಬರ್ ಪಾದಗಳಿವೆ. ಸೊ ಕುದುರೆ ಮೇಕೆಗಳ ಪಾದ ಅವಕ್ಕೆ ಎಲ್ಲ ರೀತಿಯ ರಸ್ತೆಯಲ್ಲೂ ಸಪೋರ್ಟ್ ಮಾಡೋ ಥರ ಈ ರೋಬೋ ಜಾರದಂತೆ ಈ ಪಾದಗಳು ಈ ರೋಬೋ ವಾಹನಕ್ಕೆ ಹೆಲ್ಪ್ ಮಾಡ್ತವೆ. ಜಾರದ್ರೂ ಸೆನ್ಸಾರ್ಗಳು ರಿಕವರ್ ಮಾಡ್ಕೊಳ್ಳೋಕೆ ಹೆಲ್ಪ್ ಮಾಡ್ತವೆ. ಅಲ್ಲದೆ ಈ ವಾಹನದ ನಾಲ್ಕು ಕಾಲು ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡುತ್ತೆ. ಇದರಲ್ಲಿರೋ ಅಡ್ವಾನ್ಸ್ ಸಸ್ಪೆನ್ಷನ್ ಸಿಸ್ಟಮ್ಗಳು ನೆಲ ಎಷ್ಟೇ ಕೆಟ್ಟದಾಗಿದ್ರೂ ರೈಡರ್ಗೆ ಆ ಶಾಕ್ಸ್ ಪಾಸ್ ಆಗೋಕೆ ಬಿಡಲ್ಲ. ಕುದುರೆಯಷ್ಟು ಖಂಡಿತ ಕುಲುಕೋದಿಲ್ಲ. ಜೊತೆಗೆ ಕುದುರೆಗೆ ಒಂದು ಪಕ್ಷ ಕಾಲ್ ಮುಂದೆ ಕಲ್ಲಿದ್ರೆ ಕಾಣದೇ ಇರ್ಬೋದು, ಆದರೆ Corleo ಹಾಗಲ್ಲ. Real time navigation. Latest ಕಾರ್ಗಳಲ್ಲಿ ನ್ಯಾವಿಗೇಷನ್ಗೆ ದೊಡ್ಡ ಡಿಸ್ಪ್ಲೇ ಇರೋ ಥರ ಈ ರೋಬೋಟ್ನಲ್ಲೂ ಕೂಡ, ಈ ವಾಹನದಲ್ಲೂ ಕೂಡ ಡಿಸ್ಪ್ಲೇ ಇದೆ. ಇದರಲ್ಲಿ ರೋಬೋಟ್ನ ರಿಯಲ್ ಟೈಮ್ ಲೊಕೇಶನ್, ಸುತ್ತಮುತ್ತ ಏನೇನಿದೆ, ಏನೇನು ಲ್ಯಾಂಡ್ ಮಾರ್ಕ್ಸ್ ಇವೆ, ಕ್ಯಾನಿಸ್ಟರ್ ಅಥವಾ ಸಿಲಿಂಡರ್ನಲ್ಲಿ ಹೈಡ್ರೋಜನ್ ಎಷ್ಟಿದೆ, ಮೇಲೆ ಕೂತಿರೋ ರೈಡರ್ ಪೋಶ್ಚರ್ ಅಂದರೆ ಕೂತಿರೋ ವೈಖರಿ ಹೇಗಿದೆ ಮುಂತಾದ ಪಿನ್ ಟು ಪಿನ್ ಮಾಹಿತಿ ರೀಡ್ ಮಾಡ್ತಾ ಇರ್ತಾರೆ. ಅದು ಮುಂದೆ ಡಿಸ್ಪ್ಲೇಲಿ ಬರ್ತಾ ಇರುತ್ತೆ. ಹಾಗಂತ ರೆಗ್ಯುಲರ್ ಗೂಗಲ್ ಮ್ಯಾಪ್ ಅಲ್ಲ. Off Roading ಮಾಡುವಾಗ ಮ್ಯಾಪ್ ಹೆಚ್ಚು ಬಳಕೆಗೂ ಬರೋದಿಲ್ವಲ್ಲ, ರೋಡೇ ಇಲ್ಲ ಅಂದಮೇಲೆ ಮ್ಯಾಪ್ ಏನು ತೋರಿಸುತ್ತೆ? ಹೀಗಾಗಿ ಈ ರೋಬೋದ ಇಂಟ್ರೆಸ್ಟಿಂಗ್ ಫೀಚರ್ ಅಂದರೆ ರಾತ್ರಿ ಕತ್ತಲಲ್ಲಿ ರೋಡಿಲ್ಲದ ಕಡೆ ಕಳೆದು ಹೋದರೂ ಯಾವ ದಿಕ್ಕಿಗೆ ಹೋಗಬೇಕು ಅಂತ ರೋಬೋ ದಾರಿ ತೋರಿಸುತ್ತೆ. ನಿಮ್ಮ ಸ್ಕ್ರೀನ್ ಮೇಲೆ ಕಾಣ್ತಿರೋ ಥರ ರೋಬೋ ಮುಂದೆ ಗೈಡಿಂಗ್ ಮಾರ್ಕರ್ ಪ್ರೊಜೆಕ್ಟ್ ಆಗುತ್ತೆ, ಅಥವಾ ವಿಡಿಯೋ ಗೇಮ್ ರೀತಿ ರಸ್ತೆ ಮೇಲೆ ಆರೋ ಮಾರ್ಕ್ಸ್ ಕಾಣಿಸುತ್ತೆ. ಆ ಆರೋ ಮಾರ್ಕ್ಸ್ ಫಾಲೋ ಮಾಡಿದ್ರೆ ಡೆಸ್ಟಿನೇಷನ್ ರೀಚ್ ಆಗಬಹುದು. ಆಫ್ ರೋಡ್ ವಾಹನಗಳ ಅಂತ್ಯನ? ಸ್ನೇಹಿತರೆ, Off Roading ಮಾಡೋಕೆ ಈಗ ಬಳಕೆ ಆಗ್ತಿರೋದು ಬೃಹತ್ ಟೈರು, ಭರ್ಜರಿ suspension, all wheel drive system, powerful engine ಇರೋ ದೈತ್ಯ ಕಾರ್ಗಳು ಅಥವಾ ಬೈಕ್ಗಳಲ್ಲೂ ಕೂಡ ಅಷ್ಟೇ ಜಾಸ್ತಿ ಸಸ್ಪೆನ್ಷನ್, ಟ್ರಾವೆಲ್, ಗ್ರಿಪ್ ಇರೋ ಟೈರ್, ಸ್ವಲ್ಪ ನಿಂತ್ಕೊಂಡು ಹೋಗೋಕೆ ಬೇಕಾಗಿರೋ ರೀತಿಯಲ್ಲಿ ಅದರ ಡಿಸೈನ್ ಈ ರೀತಿದೆಲ್ಲ ಮಾಡಿರ್ತಾರೆ. ಇದನ್ನೆಲ್ಲ ಇಟ್ಕೊಂಡು Off Roading ಮಾಡೋರು ಊರಾಚೆ ಕಾಡು ಮೇಡಿಗೆ ಹೋಗಿ ಅಲ್ಲಿ ನೂರಾರು ಲೀಟರ್ ಪೆಟ್ರೋಲ್ ಸುಟ್ಟು ಬೋರ್ಗರಿಯೋ ವಾಹನಗಳಲ್ಲಿ ಶಾಂತಿ ಹಾಳು ಮಾಡಿ ಬರಬೇಕಾಗತ್ತೆ. ಆದರೆ ಆ ವಾಹನಗಳನ್ನು ಪ್ಯೂರ್ ಗ್ರೀನ್ ಇಂಧನವಾದ ಹೈಡ್ರೋಜನ್ ಬಳಸೋ ರೋಬೋಟ್ ರಿಪ್ಲೇಸ್ ಮಾಡಿಬಿಟ್ರೆ ಹಿಂಗೆ ಮಜಾ ಇರುತ್ತೆ. ಹೈಡ್ರೋಜನ್ ವಾಹನದ ಬೈ ಪ್ರಾಡಕ್ಟ್ ಏನು? ಬರೀ ನೀರು. ಜೊತೆಗೆ ಇದರಲ್ಲಿ ಇಂಜಿನ್ ಸೌಂಡ್ ಮಾಡಲ್ಲ. ಸದ್ದು ಅಂದರೆ ಆ ದೈತ್ಯ ರೋಬೋಟಿಕ್ ಕಾಲುಗಳ ಸೌಂಡ್ ಮಾತ್ರ. ಜೊತೆಗೆ ಕುದುರೆ ಓಡಿಸೋ ಥ್ರಿಲ್ ಸಿಗತ್ತೆ. ಆಫ್ ರೋಡ್ ಕಾರು ಬೈಕು ಹೋಗ್ಲಿಕ್ಕಾಗದ ಜಾಗಕ್ಕೂ ಹೋಗಬಹುದು. ಮೂರ್ನಾಲ್ಕು ಅಡಿ ಜಾಗ ಇದ್ರೂ ಸಾಕು. ಜೊತೆಗೆ ಆಫ್ ರೋಡ್ ಬೈಕಲ್ಲಿ ಹೋದಾಗ ಬಿದ್ದು ಸಣ್ಣ ಪುಟ್ಟ ಬೈಕ್ ಡ್ಯಾಮೇಜು, ಇಂಜುರೀಸು ತುಂಬ ಕಾಮನ್. ಆದರೆ ಇದರಲ್ಲಿ ಆ ಪಾಸಿಬಿಲಿಟಿ ತುಂಬ ಕಮ್ಮಿ. ನಾಲ್ಕು ಕಾಲುಗಳಲ್ಲಿ ಆರಾಮಾಗಿ ಬ್ಯಾಲೆನ್ಸ್ ಮಾಡುತ್ತೆ ಅಂತ Kawasaki ಹೇಳ್ತಾ ಇದೆ. ಇದೇ ಕಾರಣಕ್ಕೆ Off Roading ರೀಡಿಫೈನ್ ಮಾಡೋ ಉದ್ದೇಶ ಇಟ್ಕೊಂಡು Kawasaki ಇದನ್ನು ತರ್ತಾ ಇದೆ. ಅಷ್ಟೇ ಅಲ್ಲ, ಈಗ ಆಲ್ರೆಡಿ ಡಿಫೆನ್ಸ್ನಲ್ಲಿ ರೋಬೋಟಿಕ್ ನಾಯಿಗಳು ಯೂಸ್ ಆಗ್ತಿರೋದು ನಿಮಗೆ ಗೊತ್ತೇ ಇರ್ಬೋದು. ಈ ಮೆಕ್ಯಾನಿಕಲ್ ಪ್ರಾಣಿ ಬಾರ್ಡರ್ ಗಸ್ತು ತಿರುಗೋದನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೋದು ಈಗ Kawasaki ಯ ಈ ಗಾಡಿ. ಅದರಲ್ಲೂ ಇದರ autonomous ability search operation, rescue ಆಪರೇಷನ್ಗಳನ್ನು ಇನ್ನಷ್ಟು ಈಸಿ ಮಾಡಿಬಿಡುತ್ತೆ. ಆದರೆ ಇದು ಮಾರ್ಕೆಟ್ಗೆ ಬರೋದು ಯಾವಾಗ? ಸ್ವಲ್ಪ ಲೇಟ್, ಈ ಕ್ಷಣಕ್ಕೆ ಬರೋದಿಲ್ಲ. ಇದನ್ನು ಈಗ ಡಿಸ್ಪ್ಲೇ ಮಾಡಿದ್ದಾರೆ, ಇದರ ಕಾನ್ಸೆಪ್ಟನ್ನು ತೋರಿಸಿದ್ದಾರೆ, ಅದರ ಮಾಡೆಲನ್ನು ಕೂಡ ಈ ಎಕ್ಸ್ಪೋದಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರೆ.
ಆದರೆ ಇನ್ನೂ ಇಪ್ಪತ್ತಿಪ್ಪತ್ತೈದು ವರ್ಷ ಇದರ ಮೇಲೆ ವರ್ಕ್ ಮಾಡಿ ಎರಡು ಸಾವಿರದ ಐವತ್ತರ ಒಳಗೆ ಇದನ್ನು ರೋಡ್ಗೆ ಇಳಿಸ್ತೀವಿ, ಆಫ್ ರೋಡ್ಗೆ ಇಳಿಸ್ತೀವಿ ಅನ್ನೋ ಲೆಕ್ಕಾಚಾರದಲ್ಲಿ Kawasaki ಇದೆ. ಜೊತೆಗೆ ಇದರ ಪ್ರೈಸ್ ಪಾಸಿಬಿಲಿಟಿ ಕೂಡ ಮುಂದೆನೇ ನಮ್ಗೆ ಗೊತ್ತಾಗ್ಬೋದು. ಸದ್ಯಕ್ಕಂತೂ ಯಾವುದೇ ಮಾಹಿತಿಯನ್ನು Kawasaki ಕೊಟ್ಟಿಲ್ಲ. ಆದರೆ ಬಹಳ ದುಬಾರಿ. ಈಗಿನ ಬೈಕು ಕಾರ್ಗಳಿಗೆ ಕಂಪೇರ್ ಮಾಡಿದ್ರೆ ಇದರಲ್ಲಿರೋ ಟೆಕ್ನಾಲಜಿಗಳನ್ನು ನೋಡ್ತಾ ಇದ್ರೆ ದುಬಾರಿಯೇ ಇರೋ ಸಾಧ್ಯತೆ ಇರಬಹುದು ಅಂತ ನಾವು ಊಹೆ ಮಾಡ್ಬೋದು ಅಷ್ಟೇ. ಆದರೆ ಇದು ನೋಡಿದ ಬಳಿಕ ನಿಮ್ಮ ಒಪಿನಿಯನ್ ಏನು? ಓಡಿಸೋ ಆಸೆ ಬರ್ತಾ ಇದೆಯೇ ಅಲ್ವಾ? ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.